ಮೊದಲನೇ ಮೆಟ್ಟಲಿಗೆ ಕೈ ಮುಗಿಯುತ್ತಾ ಓಂ ನಮಃ ಶಿವಾಯ ಬೆಟ್ಟಕ್ಕೆ ಹತ್ತೋದು ಸ್ಟಾರ್ಟ್ ಮಾಡ್ತಿದ್ದೀರಿ. ವಾತಾವರಣ ತುಂಬ ಚೆನ್ನಾಗಿದೆ. ಹಳ್ಳಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಮೇಲೆ ಹೋಗೋಣ ಬನ್ನಿ. ಇಲ್ಲಿ ಭಗವಂತ ಇದ್ದಾನೆ. ಮೆಟ್ಟಿಲುಗಳು, ಈ ಮೆಟ್ಟಿಲುಗಳ ಮೇಲೆ ನಡೆಯೋದು ಸ್ಟಾರ್ಟ್ ಮಾಡಬೇಕು. ಈ ಬಿಲ್ಡಿಂಗ್ ಪಕ್ಕದಲ್ಲೇ ನಡೆಯೋದು ಸ್ಟಾರ್ಟ್ ಮಾಡ್ತಿದ್ದೀರಿ. ಬಟ್ ಸಿಕ್ಕಾಪಟ್ಟೆ ನೊಣಗಳು ಕಾಣಿಸ್ತಾ ಇದೆ. ದಾರಿನೂ ಕ್ಲೋಸ್ ಆಗಿಲ್ಲ, ದಾರಿನೂ ನೀಟಾಗಿ ಕಾಣಿಸ್ತಿದೆ. ಬೆಟ್ಟ ಇಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ವ್ಯೂ ಕಾಣಿಸ್ತು, ಅದಕ್ಕೋಸ್ಕರ ಈ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಬಂದಿದ್ದೀರಿ. ಮೊದಲಿಗೆ ಬಂಡೆ ಕಾಣಿಸಿತು, ಇದರ ಮೇಲೆ ನಡೆಯುತ್ತಾ ಸಾಗುತ್ತಿದ್ದಂತೆ ರಸ್ತೆ ನಮ್ಮನ್ನು ಕರೆದುಕೊಂಡು ಹೋಗುವುದು. ಮೆಟ್ಟಿಲುಗಳು, ವಾತಾವರಣ ನೋಡಿ. ಇಲ್ಲಿ ಆಲದ ಮರ ನೋಡಿ ಯಾವ ರೀತಿ ಇದೆ. ಇಲ್ಲಿ ಡೌನ್ ನೋಡಿ. ಮೇಡಮ್ ಅವರೇ ನಮಸ್ಕಾರ. ಇಲ್ಲೊಂದು ದೊಡ್ಡ ಆಲದ ಮರ ಕಾಣಿಸ್ತು. ಆಲದ ಮರ ಅಲ್ಲ, ಇದೇನೋ ಇದರಲ್ಲಿ ಕಾಯಿಗಳಿದೆ, ಹತ್ತಿ ಥರ. ಬಾ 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 ಬಾ, ಸೂರ್ಯ ಭಗವಂತ ಮೋಡಗಳನ್ನು ಕರಗಿಸಿ ಧರೆಗೆ ಇಳಿದು ಬರುತ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಕಾಣುತ್ತಿದೆ ಈ ದೃಶ್ಯ. ಇಲ್ಲಿ ನಮಗೆ ಒಂದು ಗುಡಿ ಕಾಣಿಸಿತು, ಅಂದರೆ ಮಂಟಪ. ಈ ಮಂಟಪದ ಮುಂಭಾಗದಲ್ಲಿ ಗುಡಿ ಇದೆ. ಶಾಂತಮ್ಮನವರು, ಕೃಷ್ಣಪ್ಪ ಸ್ವಾಮಿ, ಓ ಹನುಮಂತನ ದರ್ಶನ ಮಾಡ್ಕೊಂಬಿಡಿ.
ನಮ್ಮ ಸ್ನೇಹಿತರು ಶ್ವೇತಾ ಅವರು ಹಿಂಬದಿಯಲ್ಲಿ ಬರ್ತಿದ್ದಾರೆ. ಹೇಗಿದೆ ಕಾಣ್ತಾ ಇದ್ದಾರೆ ನೋಡಿ, ನಮಸ್ಕಾರ ಮಾಡ್ತಾಯಿದ್ದಾರೆ. ಇವಾಗ ಅವ್ರಿಗೆಲ್ಲ ಒಂದು ಹಬ್ಬ ಸ್ಟಾರ್ಟ್ ಆಗುತ್ತೆ. ಹಬ್ಬ ಯಾವ ರೀತಿ ಇರುತ್ತೆ ಅನ್ನೋದು ಮುಂದೆ ತೋರಿಸ್ತೀನಿ. ಇವಾಗ ಸೂರ್ಯ ಭಗವಂತ ನೋಡಿ, ತುಂಬ ಅದ್ಭುತವಾದ ಒಂದು ದೃಶ್ಯ. ಆ ಕಡೆ ನೋಡಿದ್ರೆ ದಾಬಾಸ್ಪೇಟೆ. ಇವಾಗ ಈ ಬೆಟ್ಟದ ತುದಿಗೆ ಹೋಗ್ಬೇಕಾಗಿರೋದು. ಬನ್ನಿ ಹೋಗುವ. ಇಲ್ಲಿ ಕೊಳ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಕೊಳ. ಬೆಟ್ಟದ ಮೇಲಿಂದ ನೀರು ಹರಿದು ಇಲ್ಲಿ ಬಂದು ಒಂದು ಹತ್ರ ಶೇಖರಣೆ ಆಗುತ್ತೆ. ಹೂವಿನ ಗಿಡಗಳನ್ನು ನೋಡೋದು ಒಂದು ಅದ್ಭುತವಾದ ಕ್ಷಣಗಳು. ಒಟ್ಟಿನಲ್ಲಿ ಈ ಬೆಟ್ಟಕ್ಕೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಬೆಳಗ್ಗೆ ಬೆಳಗ್ಗೆನೆ ಬಂದಿರೋದ್ರಿಂದ ಸೂಪರಾಗಿ ಕಾಣಿಸ್ತದೆ ನೋಡಿ. ಇಲ್ಲೊಂದು ಗುಡಿ ಕಾಣಿಸುತ್ತು. ಈ ಗುಡಿಯ ಪಕ್ಕದಲ್ಲೇ ಮತ್ತೆ ನಡೆಯೋ ಸ್ಟಾರ್ಟ್ ಮಾಡಬೇಕು. ಒಂದು 70 ಡಿಗ್ರಿಯಲ್ಲಿ ಬೆಟ್ಟ ಇದೆ. ಈ ಕಂಬ ಲೈಟ್ ಹಾಕಿದ್ದಾರೆ. ಈ ಪಕ್ಕದಲ್ಲೇ ನಡೀತಾ ಹೋಗೋಣ ಬನ್ನಿ. ಒಂದು ಅದ್ಭುತವಾದ ದೃಶ್ಯ. ಪಕ್ಷಿಗಳ ಶಬ್ದ ಕೇಳೋದು ಒಂದು ಮನಸ್ಸಿಗೆ ರೋಮಾಂಚನ ರೀತಿಯಲ್ಲಿ ಅನುಭವ ಆಗ್ತಾಯಿದೆ. ನೋಡಿ, ಮೋಡ, ಪರಿಸರ, ಪಕ್ಷಿ ಜೊತೆಯಲ್ಲಿ ಈಗ ಸದ್ಯಕ್ಕೆ ಒಂದು ಗೋಡೆಯ ರೂಪದಲ್ಲಿ ಕೋಟೆ ಕಟ್ಟಿರುವಂಥ ಸ್ಥಳ ಸಿಕ್ತು. ಇದರೊಳಗೆ ನಡೆಯೋದು ಸ್ಟಾರ್ಟ್ ಮಾಡಬೇಕಂದ್ರೆ ಸ್ಟಾರ್ಟಿಂಗ್ ನಮಗೆ ಒಂದು ಕಂಬಿಯನ್ನು ಹಾಕಿರೋ ಸ್ಥಳ ಸಿಕ್ಕಿದೆ. ಇಲ್ಲಿ ವ್ಯೂ ಒಂದು 70 ಡಿಗ್ರಿಯಲ್ಲಿದೆ. ಹತ್ತಾ ಇರೋದು ಯಾವ ಥರ ಕಾಣಿಸುತ್ತೆ ನೋಡಿ. ಇವಾಗ ನಮ್ಮ ಹಿಂಭಾಗದಲ್ಲಿ ಡಾಕ್ಟರ್ ಶ್ವೇತಾ ಅವರು ನಡೀತಾ ಬರ್ತಾ ಇದ್ದಾರೆ. ಇಲ್ಲಿ ನೋಡಿ, ನಡೀತಾ ಇದ್ದಂಗೆ ಭಗವಂತನ ನೋಡೋದು ಒಂದು ದೃಶ್ಯನ ಸೆರೆ ಹಿಡಿಬೇಕು. ಮೋಡ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು. ಮುಂಭಾಗದಲ್ಲಿ ಇರುವಂಥ ಹಳ್ಳಿ, ಸಣ್ಣ ಸಣ್ಣದಾಗಿ ಮನೆಗಳು ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ಒಂದು ತಡೆ ಗೋಡೆ ಸಿಕ್ಕಿತು. ಈ ಗೋಡೆನ ನುಗ್ಗಿ ಮತ್ತೆ ಒಳಗೆ ಹೋಗ್ಬೇಕು. ಇಲ್ಲಿಂದ ಹತ್ತಿದ ಕೂಡಲೇ ಇಲ್ಲಿ ಸಣ್ಣ ಒಂದು ಮಂಟಪ ಕಾಣಿಸ್ತು. ಆ ಮಂಟಪದ ಒಳಗಡೆ ಬಗ್ಗಿ ಹೋಗಬೇಕು. ಹೋಗಬೇಕಾದಾಗ ನಮಗೆ ಮತ್ತೆ ಸಿಗುವುದು ಒಂದು ಕಂಬಿ ಹಾಕಿರುವಂಥ ಸ್ಥಳ. ಇದನ್ನು ಹಿಡಿದುಕೊಂಡು ಮತ್ತೆ ಹತ್ತಬೇಕು. ನೋಡಿ ಹೆಂಗಿದೆ. ಬಟ್ ಯಾವುದೇ ರೀತಿ ರಿಸ್ಕ್ ಇಲ್ಲ, ಆರಾಮಾಗಿ ಬರ್ಬೋದು. ಮಕ್ಕಳು ಬಂದರೆ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಬೇಕಷ್ಟೇ. ಅದು ಬಿಟ್ಟರೆ ಈ ಜಾಗ ನೋಡಲು ಎಷ್ಟು ಅದ್ಭುತವಾಗಿದೆ ನೋಡಿ. ಎಲ್ಲ ಕಡೆ ಇವಾಗ ಬೆಟ್ಟಗಳು ಕಾಣಿಸ್ತಿದೆ. ಹಾವಿನ ಎಡೆಯ ರೂಪದಲ್ಲಿರುವಂಥ ಒಂದು ಬೃಹತ್ ಗಾತ್ರದ ಒಂದು ಬಂಡೆ. ಆ ಬಂಡೆಯ ಕೆಳಗಡೆ ಸಣ್ಣ ಸಣ್ಣ ಮೆಟ್ಟಿಲು ಕೊಡ್ತಿದ್ದಾರೆ. ಈ ಮೆಟ್ಟಿಲುಗಳನ್ನು ದಾಟಿಕೊಂಡು ಒಳಗೆ ಹೋಗಬೇಕಾದಾಗ ನಮಗೆ ಕಾಣಿಸುವಂಥ ಅದ್ಭುತವಾದ ದೃಶ್ಯ ನೋಡಿ ಯಾವ ಥರ ಇದೆ, ಯಾವ ಥರ ಕಾಣಿಸ್ತಿದೆ ನೋಡಿ. ಓಂ. ಇಲ್ಲಿ ಪಾಚಿ ಕಟ್ಟಿರೋದ್ರಿಂದ ತುಂಬ ಜೋಪಾನವಾಗಿ ನಡೆಯಬೇಕು. ಮತ್ತು ಬೆಟ್ಟ ಹತ್ತೋಣ. ಭಗವಂತ ನಮಗೆ ನೆಲೆಸಿರುವಂಥ ಸ್ಥಳ ಗೋಚರವಾಯಿತು. ದೇವಸ್ಥಾನದ ಮುಂಭಾಗದಲ್ಲಿರುವಂಥ ಪ್ರಕೃತಿಯ ವಿಸ್ಮಯಕಾರಿ ದೃಶ್ಯಗಳನ್ನು ಸೆರೆ ಹಿಡಿಯುವ ಮುಖಾಂತರ ಕಣ್ಣಿಗೆ ಹಾಗೂ ಮನಸ್ಸಿಗೆ ಹಾಗೆ ಕ್ಯಾಮ್ರಾಗೆ ಕಾಣಿಸುವಂಥ ದೃಶ್ಯಗಳು ಮೈಗೆ ರೋಮಾಂಚನಕರ ರೀತಿಯಲ್ಲಿ ಅನುಭವ ಆಗುತ್ತಿದೆ. ಬನ್ನಿ ಬನ್ನಿ ಸ್ನೇಹಿತರೆ, ಭಗವಂತನ ನೋಡೋಣ. ನೋಡಿ ಎಷ್ಟು ಅದ್ಭುತವಾದ ಒಂದು ಹಳ್ಳಿ. ಈ ಹಳ್ಳಿಯಲ್ಲಿ ನಾವು ನಮ್ಮ ಸ್ನೇಹಿತರು ಈ ಬೆಟ್ಟದ ನೋಡೋಣ ಅಂತ ಬಂದಿದ್ದು. ಈಗ ಭಗವಂತನ ನೋಡುವಂಥ ಸಮಯ. ಗರುಡ ಕಂಬ, ಸಣ್ಣ ದೇವಸ್ಥಾನ ಆದ್ರೇನು ಅದರ ಮುಂದೆ ಇರುವಂಥ ತುಳಸಿಯ ಕಟ್ಟೆ ಹಾಗೆ ದೀಪ ಹಚ್ಚುವಂಥ ಸ್ಥಳ ಅಂತಲೂ ತಿಳ್ಕೊಳ್ಬೋದು. ಮುಂಭಾಗದಲ್ಲಿರುವಂಥ ಸೂರ್ಯ ಭಗವಂತ, ಅದರ ಮುಂಭಾಗದಲ್ಲಿರುವಂಥ ದೇವರು ನೋಡಿ. ಭಗವಂತನ ನೋಡಿ ಪುನೀತರಾಗಿ. ಇಲ್ಲಿ ಭಗವಂತ ನಮಗೆ ಕಂಬದ ರೀತಿಯಲ್ಲಿ ಗೋಚರವಾಗುವುದು. ಭಗವಂತನ ನೋಡುತ್ತಾ ಹಾಗೆ ಎಡಕ್ಕೆ ಸಾಗಿದಾಗ ನಮಗೆ ಕಾಣಿಸುವುದು ಅದ್ಭುತವಾದ ಬೆಟ್ಟಗಳ ರಾಶಿ. ಈ ಬೆಟ್ಟಗಳ ರಾಶಿಯನ್ನು ನೋಡುವುದು ಕಣ್ಣಿಗೆ ಹಾಗೆ ಮನಸ್ಸಿಗೆ ಒಂದು ಅದ್ಭುತವಾದ ಕ್ಷಣಗಳು ಸ್ನೇಹಿತರೆ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು. ವಾವ್, ಇದು ವ್ಯೂ ಹೆಂಗಿದೆ ಗೊತ್ತಾ? ಸ್ವರ್ಗನೇ ನಮ್ಮ ಜೊತೆಲಿದೆ ಅನ್ನೋ ಥರ ಅನುಭವ ಆಗ್ತಾಯಿದೆ.
ನೋಡಿ ಫ್ರೆಂಡ್ಸ್, ಅಲೆಮಾರಿ ಸಂತೋಷ್ ಅವರು
ಅಲೆ ಮಾರಿಯೇ ಅಂತ ಒದ್ದಾಡ್ತಾ ಇದ್ದಾರೆ.
ಈ ಪ್ರಕೃತಿ ಸೌಂದರ್ಯವನ್ನ ಸವಿತಾ ಇದ್ದಾರೆ. ಈ ರೀತಿ ಮಂಗನ್ ಥರ ಜಂಪ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಬಂಡೆಗಳನ್ನ ತಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಕಿಂಚಿತ್ತೂ ಕೂಡ ಅಲುಗಾಡ್ಸೋದಕ್ಕೆ ಸಾಧ್ಯವಿಲ್ಲ. ಆದರೂ ಕೂಡ ಪ್ರಯತ್ನವನ್ನು ಬಿಡದೆ ಹೀಗೆ ಆಡ್ತಾ ಇದ್ದಾರೆ. ಈ ಬೆಳ್ಳಂ ಬೆಳಗ್ಗೆ ಒಂದೊಳ್ಳೆ ಬೆಟ್ಟ ಹತ್ತಿರ ಸಂತೋಷದಲ್ಲಿ ತೇಲಾಡ್ತಾ ಇದ್ದಾರೆ. ಆ ತೇಲಾಟ ಹೆಂಗಿದೆ ಅಂತಂದರೆ ಅವ್ರಿಗೆ ಹೆಜ್ಜೆ ಇಡೋಕ್ಕಾಗದೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾ ಇದ್ದಾರೆ.
ಸ್ಟಾಪ್ ಮಾಡಿದ್ದೀವಿ.